ಒಂದು ಸೆಕೆಂಡ್ ಕಡಿಮೆ ಬಿದ್ರು ಮುಗಿದು ಹೋಗ್ತಾರೆ. ಅದು ಒಂದ್ ಜರ ಹಿಂದೆ ಬಿದ್ರು ಹಿಂದೆ ಬಿದ್ದಂಗನದ, ಏನಾಗೋದಿಲ್ಲ.
ಒಂತಂದಲ್ಲಿ ಹೇಳೋದು ಒಂತಂದಲ್ಲಿ ಬೀಳೋದು ಐತದ ಮತ್ತೆ.
ಅದಕ್ಕ ರಾತ್ರಿ ಸರಿಯಾಗಿ ಒಂಬತ್ತು ಗಂಟೆಯಿಂದ ಇಲ್ಲಿವರೆಗೂ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ಜರುಗಿಸ್ಕೊಂಡು ಬಂದಾರ.
ಹತ್.
ಹೌದ್ರಿಪ್ಪ.
ವಿಶೇಷವಾಗಿ ಎರಡು ಮೇಳದವರು ಒಂದು ಹಾದಿಯನ್ನು ಹಾಕಿಕೊಟ್ಟಿದ್ವಿ. ಆ ಹಾದಿ ಪ್ರಕಾರ ಅದ ದಾರಿ ಒಳಗ ನಡೆದು ಪ್ರತಿಯೊಬ್ಬರು ಕೂಡ ಅದ್ರ ತಕ್ಕ ಮಟ್ಟಿಗೆ ನಾವು ಹೆಂಗ ಸೂಚನೆ ಕೊಟ್ಟಿದ್ವು, ನಿರ್ಣಯದ ಸೂಚನೆಗಳು ಅದ ಪ್ರಕಾರ ನಡ್ಕೊಂಡು ಇವತ್ತಿಗೆ ವಿಶೇಷವಾಗಿ ಕಾರ್ಯಕ್ರಮ ನಡೆಸಿಕೊಟ್ಟಿದಾರ.
ಹಾ ಹಾ ಹೌದು. ಹೌದ್ರಿ ಸರ. ಹೌದು. ಹೌದು.
ಅದಕ್ಕ ನಾವೇನ್ ಹೇಳ್ತೀವಪ್ಪ ಅಂತ ಕೇಳಿದ್ರೆ ಹತ್ತು ಸವಾಲುಗಳನ್ನು ಹಾಕಕಚ್ಚಿದ್ವಿ.
ಹಾ ಹೌದ್ರಿ ಸರ.
ಅದರಲ್ಲಿ ನಾಲ್ಕು ಗಂಡಿನು, ನಾಲ್ಕು ಹೆಣ್ಣಿನು, ಇನ್ನು ಉಳಿದು ಎರಡು ಪ್ರಶ್ನೆ ಪ್ರಾಣಿ ಮತ್ತು ಪಕ್ಷಿ ಹಾಕಿದ್ವಿ.
ಹೌದು. ಹೌದು.
ಅದರಲ್ಲಿ ನಿಡಗುಂದಿ ಅವರು ನೇರವಾಗಿ ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ರು, ಇನ್ನು ಜಂಬಿಗೆ ಅವರು ನೇರವಾಗಿ ಹತ್ತು ಪ್ರಶ್ನೆ ಕೊಟ್ಟಿದ್ರು.
ಹೌದು. ಹೌದು.
ಆ ಹತ್ತು ಪ್ರಶ್ನೆಗಳ ಪೈಕಿ ಜಂಬಿಗೆ ಅವರು ಸರಿ ಸುಮಾರು ಎಂಟು ಪ್ರಶ್ನೆಗಳಿಗೆ ನೇರವಾದ ಉತ್ತರಗಳನ್ನು ಕೊಟ್ಟಾರ.
ಹೌದು.
ನೇರವಾದ ಉತ್ತರಗಳನ್ನು ಕೊಟ್ರ ಇನ್ನ ನಿಡಗುಂದಿ ಅವ್ರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಹತ್ತು ಹತ್ತು ಪ್ರಶ್ನೆಗಳಿಗೆ ನೇರವಾದ ಉತ್ತರಗಳನ್ನು ಕೊಟ್ಟಾರ.
ಏನ್ ಮಾಡ್ಯಾರ್ರಿಪ್ಪ?
ಇಲ್ಲಿ ವಿಶೇಷವಾಗಿ ನಾವು ಮೊದಲೇ ಹೇಳಿದ್ವಿ, ಮೂರು ಡಾಲ್ದಾವ ಅಂತ ಹೇಳಿದ್ವಿ.
ಹಾ ಹೌದೌದು.
ಒಂದೇದು ಒಂದು ಪೂಟಿನ ಡಾಲ್ ಯಾರ ಮೊದಲ ದಿಮ್ ಹಾಕ್ತಾರಲ್ಲ ಅವರಿಗೆ ಕೊಡಲಾಗ್ತದ ಅಂತ ಹೇಳಿದ್ವಿ.
ಹೌದು. ಹೌದು.
ಆ ಮೊದಲು ಬಂದ ದಿಮ್ ಹಾಕಿದಾರ ಯಾರಪ್ಪ ಅಂತ ಕೇಳಿದ್ರ ಕಸ್ಬಾ ಜಂಬಗಿ ಅವ್ರು ದಿಮ್ ಹಾಕಿದಾರ.
ಹೌದೌದು.
ಅವ್ರಿಗೆ ನೇರವಾಗಿ ಒಂದನೇ ಡಾಲ್ ಹೋಗ್ತದ, ಫಸ್ಟ್ ಡಾಲ್ ಹೋಗ್ತದ.
ಫಸ್ಟ್ನೇ ಡಾಲ್ ಅವ್ರಿಗೆ ಹೋಗತ್ರಿ, ಜಂಬಿಗೆ ಅವರಿಗೆ.
ಹಾ, ಇನ್ನು ಎರಡನೇದು ಎರಡು ಪುಟಿನ ಡಾಲ್ ಹೆಂಗಪ್ಪ ಅಂತ ಕೇಳಿದ್ರ ಯಾರ ಪ್ರಪ್ರಥಮವಾಗಿ ಒಂದು ಸವಾಲಾಗ್ಲಿ ಎರಡು ಸವಾಲಾಗ್ಲಿ ಯಾರ ಬಹುಬೇಗನೆ ಕೊಡ್ತಾರಲ್ಲ ಅವರಿಗೆ ಎರಡು ಪುಟಿನ ಡಾಲನ್ನ ಕೊಡ್ತೀವಿ ಅಂತ ಹೇಳಿದ್ವಿ ನಾವು.
ಹೌದು. ಹೆಂಗ್ರಿ ಸರ? ಹೌದು. ಹಾ ಹೇಳಿದ್ರಲ್ಲಪ್ಪ.
ಅದ್ರ ಪ್ರಕಾರ ಅದನ್ನು ಕೂಡ ಕಸ್ಬಾ ಜಂಬಗಿ ಅವರ ಫಸ್ಟ್ ಪೈಲ ಒಂದು ಸವಾಲನ್ನ ಕೊಟ್ಟರು. ಆ ಕಾರಣಕ್ಕಾಗಿ ಎರಡನೇ ಡಾಲು ಕೂಡ ಯಾರಿಗೆ ಹೋಗ್ತದಪ್ಪ ಅಂತ ಕೇಳಿದ್ರ ಕಸ್ಬಾ ಜಂಬಗಿ ಅವ್ರಿಗೆ ಹೋಗ್ತದ.
ಹೌದೌದು. ಮೂರು ಫೂಟಿಂದು.
ಹಾ, ಇನ್ನು ಅತಿ ಹೆಚ್ಚು ಸವಾಲುಗಳನ್ನ ಯಾರು ಹೊಡಿತಾರಲ್ಲ ಅವರಿಗೆ ಮೂರು ಪುಟಿನ ಡಾಲನ್ನ ಕೊಡ್ಬೇಕು ಅನ್ಕೊಂಡಿದ್ವಿ.
ಹೌದು. ಹಾ
ಈಗ ಅತಿ ಹೆಚ್ಚು ಯಾರು ಸವಾಲುಗಳನ್ನ ಹೊಡೆದಾರಪ್ಪ ಅಂತ ಕೇಳಿದ್ರ ನಿಡಗುಂದಿಯವರು ಅತಿ ಹೆಚ್ಚು ಸವಾಲುಗಳನ್ನು ಹೊಡೆದು ವಿಜಯಶಾಲಿಗಳಾಗಿದ್ದಾರ.
ಯಾರ್ರಿಪ್ಪ? ಹೌದೌದು. ಹಾ ಹಾ
ಆ ನಂತರ ಆ ಎರಡು ಡಾಲುಗಳು ಜಂಬಿಗವ್ರು ಹೋಗ್ತದ.
ಹಾ ಹೌದು.
ಇನ್ನ ಮೂರು ಪುಟಿನ ಡಾಲ್ ಯಾರಿಗೆ ಹೋಗ್ತದಪ್ಪ ಅಂತ ಕೇಳಿದ್ರ ನಿಡಗುಂದಿ ಕಲಾವಿದ್ರು ಹೋಗ್ತದ ಅಂತ ಹೇಳಿ ನಮ್ಮ ಕಮಿಟಿ ನಿರ್ಣಯ ಅದ.
ಹೌದು. ಹೌದು. ಹಾಂ ರೀ. ಹೌದೌದು.
ಇನ್ನು ಎರಡು ಮಂದಿ ವಿಶೇಷವಾಗಿ ಇನ್ನ ಭಕ್ತಿ ಪದಗಳನ್ನ ನೀವೊಂದ್ ನೀವೊಂದ್ ಅನ್ರಿ, ಅಂದ ನಂತರ ಮಂಗಲ್ ಮಾಡ್ರಿ ಅನ್ನತಕ್ಕಂಥದ್ದು ಕಮಿಟಿಯವರ ಅಭಿಲಾಷೆ ಅದ.
ಹಾಂ ರೀ. ಸರ ಸರ್ ಸರ್ ಅವ್ರು ಒಂದು ಆಡ್ರಿ, ಟೈಮ್ ಆಕತ್ರಿ.
ಅದ ಕಮಿಟಿಯವ್ರ ಅಭಿಲಾಷೆ ಅದ ರೀ. ಅಲ್ಲಿ ಕೇಳ್ಕೋರಿ. ಅವ್ರು ಒಂದಂತಾರೆ, ಭಾಳ ಅನ್ನಂಗಿಲ್ಲ. ನೀವು ಒಂದನ್ರಿ, ಅವರು ಒಂದಂತಾರ.
ತೋ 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 ತೋ
ಒಂದನ್ರಿ, ಒಂದ್ ಅಂದ ಕೇರಿಂದ ಇಬ್ರು ಮಂದಿ ಕೂಡಿ ಮಂಗಲ್ ಮಾಡ್ರಿ, ಅದಕ್ಕೆ ಅವರು ಸಂತೋಷ ಅಂತ ಹೇಳಿದಾರ.
ಆಯ್ತು ಹೇಳ್ರಿ ಸರ, ನಿಮ್ಮ ಮಾತು ನಮಗ ನಿಮಗೂ ಅಡಿಕೆ ಮಾತು ಕೊಡ್ಬೇಕ್ರಿ.
ಹಾ, ಅದಕ್ಕೆ ಹಾ.
ರಾಮಲಿಂಗೇಶ್ವರ ಮಹಾರಾಜ್ ಕಿ. ಇಲ್ಲ ಜೈ ಅಟ್ಟ. ಇದು ನಾವು ಸವಾಲ್ ಹೆಚ್ಚಾಗಲ್ಲ ನಮ್ಮ.
ಆಯ್ತು ತೋರಿ ನೋಡಿ. ಹಾ. ಪಾಟ್ ನುಸಾತಗಪ್ಪ.